ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸ್ವಲ್ಪ ಲೇಟಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಹೇಳಿದ್ದೆ ನಾನು ಪಾರ್ಟ್ ಟು ವಿಡಿಯೋ ಹಾಕ್ತೀನಿ ಕೂಡ ಅಂತ, ಬಟ್ ಆಗಲಿಲ್ಲ ಹಾಕೋದಕ್ಕೆ. ತುಂಬ ಬ್ಯುಸಿ ಇದೆ ಬೆಳಗ್ಗೆಯಿಂದನೂ. ಇವತ್ತು ಸಂಡೇ ಬೇರೆ ಅಲ್ವಾ, ತುಂಬ ಬ್ಯುಸಿ ಇದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವಿಡಿಯೋ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಏನು ಆಮೇಲೆ ಹೊಸ ಸ್ಟಾಕ್ ಕೂಡ ಬಂದಿದೆ, ಮತ್ತೆ ಸಂಜೆಲಿ ತಂದು ಕೊಟ್ಟು ಹೋಗಿದ್ದಾರೆ. ಅದನ್ನು ಅನ್ಬಾಕ್ಸಿಂಗ್ ಕೂಡ ಮಾಡಿಬಿಟ್ಟೆ ನಾನು, ಅದನ್ನು ಕೂಡ ಯೂಟ್ಯೂಬ್ದಲ್ಲಿ ಹಾಕೋಕ್ಕಾಗಲಿಲ್ಲ. ಸೊ ಆ್ಯಡ್ ಮಾಡ್ತೀನಿ ಕ್ಲಿಪ್ಪಿಂಗ್ಸು, ಬೇಕಂದರೆ ಅಲ್ಲೇ ನೋಡ್ಬೋದು ನೀವು. ಸೊ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ, ಇನ್ನೂ ಬರ್ತಾನೆ ಇರುತ್ತೆ ಕಲೆಕ್ಷನ್ಸ್ ಅಂತೂ ತುಂಬಾ ಬರುತ್ತೆ, ನೋಡ್ತಿರ್ಬೋದು. ಇದೆಲ್ಲ ಸೀರೆಗಳೇ ನೋಡಿ, ಇದಿಷ್ಟು ಸೀರೆಗಳೆಲ್ಲ ಬನಾರಸ್ ಕ್ರೇಪಲ್ಲಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿರೋ. ಇವೆಲ್ಲ ಹೊಸ ಕಲೆಕ್ಷನ್ಸ್, ಇದೆಲ್ಲ ಯಾವುದು ಹಳೇದಲ್ಲ, ಎಲ್ಲ ಹೊಸದು. ಆಮೇಲೆ ಹಳೇದು ಹಳೇದು ಇಟ್ಕೊಂಡು ತೋರಿಸ್ತಿದ್ದಾರೆ ಅನ್ಕೊಬಿಡಿ, ಖಂಡಿತ ಯಾವುದು ಹಳೇದು ನಾನು ತೋರಿಸ್ತಾ ಇಲ್ಲ, ಎಲ್ಲ ಹೊಸ ಹೊಸದು. ಮತ್ತು ಇದು ಈ ಸೀರೆ ಅಂತೂ ವಾವ್, ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಸೀರೆ. ಇದು ಬಿದ್ದೋಗ್ತಿದೆ, ನಮ್ಮ ಅಂಗಡಿಲಿ ಜಾಗ ಇಲ್ಲ ಬಟ್ಟೆ ಇಟ್ಕೊಳ್ಳೋಕೆ, ನನಗೆ ಎಲ್ಲ ಜಾರ್ಕೊಂಡು ಜಾರ್ಕೊಂಡು ಬಿದ್ದೋಗುತ್ತೆ. ಈ ಸೀರೆ ಮಾತ್ರ ಸೂಪ್ ನೋಡಿ, ಇದು ಪ್ರಿಂಟೆಡ್ ಅಲ್ಲ, ಜರಿ, ಇದು ಕಂಪ್ಲೀಟ್ಲಿ ಜರಿ ವೀವಿಂಗ್, ಇದೆಲ್ಲ ಜರಿ ಆಗಿರುತ್ತೆ. ಸಖತ್ತಾಗಿದೆ ಸೀರೆ. ನಿನ್ನೆ ಬಂದಿತ್ತು, ಏನಾಯ್ತು ಗೊತ್ತಾ, ಅದು ವೀಡಿಯೋನೇ ಮಾಡೋಕ್ಕಾಗಿಲ್ಲ. ನಾನು ಮೊನ್ನೆ ಬಂದಿದ್ರಲ್ಲಿ ವೀಡಿಯೋನೇ ಮಾಡ್ಕೊಂಡಿಲ್ಲ, ಶಾಪಲ್ಲೇ ಖಾಲಿಯಾಗೋಯ್ತು. ನಾನು ಅವ್ರಿಗೆ ನಮ್ಮ ಸಪ್ಲೈಯರ್ ಹತ್ರ ಕೇಳಿದೆ ಮತ್ತೆ ಅದು ಬೇಕು ಅಂತ ಹೇಳಿ, ಅವರು ಇಲ್ಲ ಮೇಡಮ್ ಎಲ್ಲ ಸೋಲ್ಡ್ ಔಟು, ಇಲ್ಲವೇ ಇಲ್ಲ ಅಂತಲೇ ಹೇಳಿದ್ರು. ಆಮೇಲೆ ನಾನು ಸರ್ ನೋಡಿ ಸರ್, ಒಂದು ಎರಡು ಯಾವುದಾದ್ರೂ ಕಲರ್, ಯಾವ ಕಲರ್ ಆದರೂ ಪರವಾಗಿಲ್ಲ ಕಳಿಸಿ ಅಂತ ಹೇಳಿದೆ. ಯಾಕಂದರೆ ನಮ್ಮ ಶಾಪಿಗೆ ಬಂದಿರೋ ಕಸ್ಟಮರ್ಸ್ಗಳು ಯಾವ ಕಲರ್ ಆದರೂ ಪರವಾಗಿಲ್ಲ, ಬಟ್ ಆ ಮೆಟೀರಿಯಲಲ್ಲಿ ಸೀರೆಗಳು ಬೇಕು ಅಂತ ಕೇಳಿದರು. ಅದಕ್ಕೋಸ್ಕರ ಮತ್ತೆ ಕಳಿಸಿದ್ದಾರೆ. ಲಿಮಿಟೆಡ್ ಸ್ಟಾಕ್ ಅಷ್ಟೇ, ನೋಡೋಣ ನಾಳೆ ವೀಡಿಯೋ ಮಾಡೋ ತನಕ ಅದು ಇರುತ್ತೋ ಇರಲ್ವೋ ನಂಗೆ ಗೊತ್ತಿಲ್ಲ. ಸೊ ಎಷ್ಟಿರುತ್ತೆ ಏನಿರುತ್ತೆ ಅದನ್ನ ವೀಡಿಯೋ ಮಾಡ್ತೀನಿ. ಆಮೇಲೆ ಸುಮಾರು ಜನ ನಾನು ಈ ಯೂಟ್ಯೂಬಲ್ಲಿ ನಿನ್ನೆ ವೀಡಿಯೋ ಹಾಕ್ತಾ ಹಾಕಿದ್ಮೇಲೆ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ. ಸೊ ಅಂದರೆ ಸುಮಾರು ಜನ ಅಂದರೆ ತುಂಬ ಜನ ಏನು ಮಾಡಿಲ್ಲ, ಒಂದು ಹತ್ತು ಹದಿನೈದು ಜನ ಅಷ್ಟೇ. ಎಲ್ರದ್ದು ಒಂದೇ ಪ್ರಶ್ನೆ, ಸಿಸ್ಟರ್ ಹೆಂಗೆ how to book, ಯಾವ ಥರ ಬುಕ್ ಮಾಡ್ಕೊಳ್ಳೋದು, ಹೆಂಗೆ ಬುಕ್ ಮಾಡಬೇಕು ಅಂದರೆ ಏನು ಮಾಡಬೇಕು. ಕೆಲವರೆಲ್ಲ ನಾವು ಬುಕ್ ಮಾಡಬೇಕು ಅಂದರೆ ದುಡ್ಡು ಕೊಡಬೇಕಾ ಇದಕ್ಕೆ, ಅಂದರೆ ನಿಮ್ಮ ಹತ್ರ ಮಾತಾಡೋಕ್ಕೆ ದುಡ್ಡು ಕೊಡಬೇಕಾ, ಮೆಸೇಜ್ ಮಾಡೋಕ್ಕೆ ದುಡ್ಡು ಕೊಡಬೇಕಾ, ಆ ಥರ ಕೇಳಿದ್ದೀರಾ. ಅಯ್ಯೋ ಆ ಥರ ಇಲ್ಲ ಕಣ್ರಪ್ಪ, ಜಸ್ಟ್ ನಿಮ್ಗೆ ಏನಾರು ಇಷ್ಟ ಆಯಿತಾ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಬುಕ್ಕಿಂಗ್ ನಂಬರ್ಗೆ ಅಲ್ಲಿ ಮೇ ಬುಕ್ಕಿಂಗ್ ನಂಬರ್ ಇರುತ್ತಲ್ಲ ಅದಕ್ಕೆ ಮೆಸೇಜ್ ಮಾಡಿ ಸಾಕು, ನಾನು ರಿಪ್ಲೈ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದ್ರೆ ಫೋರ್ಸ್ ಏನಿಲ್ಲ, ಬಲವಂತವಾಗಿ ತೊಗೋಬೇಕು ಆ ಥರ ಏನಿಲ್ಲ, ಇಷ್ಟ ಆದರೆ ಮಾತ್ರ ತೊಗೊಳ್ಳಿ. ಕೆಲವರೆಲ್ಲ ಏನು ತಿಳ್ಕೊಂಡಿದ್ದಾರೆ ಅಂದರೆ ತಗೊಳ್ಳಿ ಬಿಡಲಿ, ನಾವು ಮೆಸೇಜ್ ಮಾಡೋಕ್ಕೆ ದುಡ್ಡು ಕೊಡಬೇಕು ಅಂತ ತಿಳ್ಕೊಂಬಿಟ್ಟವ್ರೆ, ಆ ಥರ ಏನಿಲ್ಲ. ಸೊ ಆ ಥರ ಏನ ಇದು ಮಾಡಿ ಯಾರೋ ಒಂದಿಬ್ಬರು ಅಷ್ಟೇ ಕೇಳಿದ್ದು, ಅದಕ್ಕೆ ಏನಾದ್ರು ದುಡ್ಡು ಏನಾದ್ರು ಕೊಡಬೇಕಾ ಅಂತ ಹೇಳಿ. ಗೊತ್ತಿಲ್ಲ ಅದು ಯಾಕಂಗೆ ಕೇಳಿದ್ರು ಅಂತ, ಬೇಕು ಅಂತ ಕೇಳಿದ್ರು, ಗೊತ್ತಿದ್ದು ಕೇಳಿದ್ರು, ಗೊತ್ತಿಲ್ಲ ಕೇಳಿದ್ರು, ನನಗೂ ಗೊತ್ತಿಲ್ಲ. ಸೊ ಅಷ್ಟು. ಇವಾಗ ಸೊ ಇನ್ನು ಪ್ಯಾಕ್ ಮಾಡಬೇಕು. ಇವತ್ತು ಬುಕ್ಕಿಂಗ್ ಆಗಿರೋದೆಲ್ಲ ಪ್ಯಾಕ್ ಕೂಡ ಮಾಡಿಲ್ಲ, ಲೇಟ್ ಆಗಿಬಿಟ್ಟಿದೆ. ಆಗಲೇ ಒಂಬತ್ತು ಕಾಲು ಒಂಬತ್ತುವರೆ ಆಗಿಬಿಟ್ಟಿದೆ ಟೈಮು. ನನ್ನ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ಊರಿಗೆ ಹೋಗಿದ್ರು, ನಾನು ನನ್ನ ಮಗ ಇಬ್ಬರೇ ಇರೋದು ಇವತ್ತು. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ರು, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೇನು ಬರ್ತಿದ್ದೀನಿ ಅಂತ ಹೇಳಿದ್ರು. ಸೊ ಅವ್ರು ಬರೋ ತನಕ ಸುಮ್ಮನೆ ವೆಯ್ಟ್ ಮಾಡಬೇಕಲ್ವ, ಅಲ್ಲಿ ಒಂಬತ್ತು ಕಾಲು ಒಂಬತ್ತುವರೆನೇ ಆಗಿದೆ ಟೈಮು. ಅದಕ್ಕೆ ಒಂದು ಯೂಟ್ಯೂಬ್ಗೊಂದು ವೀಡಿಯೋ ಮಾಡ್ಕೊಬಿಡೋಣ ಅಂದ್ಕೊಂಡು ಬಂದೆ. ಏನು ಗೊತ್ತಾ, ನಮ್ಮ ಇಲ್ಲಿ ನಮ್ಮ ಏರಿಯಾದಲ್ಲಿ ಸಂಡೇ, ಅದರಲ್ಲೂ ಸ್ಪೆಷಲಿ ಸಂಡೇ ಅಂತೂ ಒಂದು ಏಳು ಗಂಟೆ ಎಂಟು ಗಂಟೆ ಆದಮೇಲಂತೂ ಫುಲ್ ರೋಡೇ ಫುಲ್ ಜನನೇ ಕಡಿಮೆ ಆಗಿಬಿಡ್ತಾರೆ, ಜನನೇ ಇರೋದಿಲ್ಲ, ಭಯನೇ ಆಗುತ್ತೆ ಇರೋದಕ್ಕೆ. ಅದರಲ್ಲೂ ಒಂದೊಂದು ಸಲ ಅಂತೂ ನಾರ್ಮಲ್ ಡೇಸಲ್ಲೂ ಕೂಡ ಸ್ವಲ್ಪ ಭಯ ಆಗುತ್ತೆ, ಒಂದು ಎಂಟು ಗಂಟೆ ಮೇಲೆ ಇರೋಕ್ಕಾಗಲ್ಲ. ಸೊ ನಮ್ಮ ಬಿಲ್ಡಿಂಗಲ್ಲಂತೂ ನಮ್ದು ಒಂದೇ ಅಂಗಡಿ ಓಪನ್ ಇರೋದು, ಎದುರುಗಡೆ ಅಂಗಡಿ ಇವತ್ತೇನೋ ಓಪನ್ ಇದೆ. ಸಂಡೇ ಸಂಡೇ ಅವ್ರು ಬೇಗ ಕ್ಲೋಸ್ ಮಾಡ್ತಾರೆ, ಬಟ್ ಇವತ್ತೇನೋ ಓಪನ್ ಇದೆ. ಹಂಗಾಗಿ ನಾನು ಕೂಡ ಇದ್ದೀನಿ. ಅವರಿದ್ರೆ ನಾನು ಇರ್ತೀನಿ, ಎದುರುಗಡೆ ಅಂಗಡಿಯವರಿದ್ರೆ ನಾನು ಇರ್ತೀನಿ. ಅವ್ರು ಕ್ಲೋಸ್ ಮಾಡ್ತಾರೆ, ನಾನು ಬೇಗ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೊರ್ಟೋಗ್ತೀನಿ. <laughs> ಸ್ವಲ್ಪ ಒಂಚೂರು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ಇಲ್ಲೆಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ಏನೇನಿದೆ ಅಂತ ಹಂಗೆ ಜಸ್ಟು ಬ್ರೀಫಾಗಿ ತೋರಿಸ್ಕೊಂಡು ಹೋಗ್ತೀನಿ ಅಷ್ಟೇ, ಓಕೆನಾ? ಅಂಗಡಿ ನೋಡ್ತಿರ್ಬೋದು ಹೆಂಗಾಗಿದೆ ಅಂತ. ಎಲ್ಲ ಜೋಡಿಸ್ಕೊಳಕ್ ಜಾಗನೇ ಇಲ್ಲ ನನಗೆ, ಎಲ್ಲಿಟ್ಕೊಳ್ಳಿ, ಇಲ್ಲಿಂದ ಅಲ್ಲಿಗಿಡ್ತೀನಿ, ಅಲ್ಲಿಂದ ಇಲ್ಲಿಗಿಡ್ತೀನಿ, ಹಂಗಾಗಿದೆ. ಅದಕ್ಕೆ ಕೆಲವೊಂದೆಲ್ಲ ಇಲ್ಲಿಲ್ಲೇ ಇಟ್ಬಿಟ್ಟಿದ್ದೀನಿ, ಜಾಗ ಇಲ್ಲ ನನಗೆ, ಅದಕ್ಕೋಸ್ಕರ. ನಾನು ಇವತ್ತೇನೇನು ತೋರಿಸ್ದೆ ಇನ್ಸ್ಟಾಗ್ರಾಮಲ್ಲಿ ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ತುಂಬ ಚೆನ್ನಾಗಿರೋ ಸೀರೆಗಳೇ ಬಂದಿದೆ ನೋಡಿ, ಈ ಥರದ್ದು ಸ್ಯಾರಿಗಳು ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಬನಾರಸ್ ಕ್ರೇಪಲ್ಲಿ ಬರುತ್ತೆ, ಇದೆಲ್ಲ ಕ್ರೇಪ್ ಮೆಟೀರಿಯಲ್ಲು ಬನಾರಸ್, ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಪೀಕಾಕ್ ಡಿಸೈನು ಎಷ್ಟು ಚೆನ್ನಾಗಿದೆ. ಇದು ಯಾವುದು ಪ್ರಿಂಟ್ ಅಲ್ಲ, ಜಲ ಜರಿ ಬಂದಿರೋದು. ಕಲರ್ಸ್ಗಳು ನೋಡಿ ತುಂಬಾ ಚೆನ್ನಾಗಿದೆ ಕಲರ್ಸ್. ಕೆಲವೊಂದೆಲ್ಲ ಸೋಲ್ಡ್ ಔಟ್ ಆಗೋಗಿದೆ, ಇರೋ ಕಲರ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ವೈನ್ ಕಲರು, ಮೂರು ಸ್ಯಾರಿ ಇತ್ತು, ಇನ್ನು ಒಂದು ಉಳ್ಕೊಂಡಿದೆ. ಇದು ವೈನ್ ಚಿನ್ನಿ ಬೀಳುತ್ತೆ ಕೈ ತೆಗಿ. ಆಮೇಲೆ ಬುಕ್ಕಿಂಗ್ ಆಗಿರೋದನ್ನ ತೋರ್ಸಕ್ ಬರಲ್ಲ ನಾನು. ರೆಡ್ ಅಂಡ್ ಗ್ರೀನ್ ಇದೆ, ಆರೆಂಜ್ ಇದೆ, ಇನ್ನು ಅಷ್ಟೇ. ಇನ್ನು ಕೆಲವೊಂದು ಬುಕ್ಕಿಂಗ್ ಆಗಿದೆ. ಇದು ರೆಡ್ ಅಂಡ್ ಗ್ರೀನು, ಹಾಗೆ green and pink. Green and pink ಕೂಡ ಮೂರಿತ್ತು, ಇನ್ನು ಒಂದಿದೆ. ಆರೆಂಜ್ ಅಂಡ್ ಪಿಂಕ್ ಚೆನ್ನಾಗಿದೆ ಕಾಂಬಿನೇಷನ್ಗಳಂತೂ ಎಲ್ಲ ಚೆನ್ನಾಗಿದ್ದಾವೆ. ಇದ್ರದ್ದು ಪ್ರೈಸ್ ಬಂದು ಸಾವಿರದ ಐನೂರ ಐವತ್ತು. ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು ಎರಡು ಸಾವಿರದ ಏಳ್ನೂರು ರೂಪಾಯಿ. ನಾವು ನನಗೂ ಕೂಡ ಒಂದು ಆಫರ್ ಪ್ರೈಸಲ್ಲಿ ಕೊಟ್ಟರು. ಸೊ ನಾನು ಹಂಗೆ ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, ಆಲ್ ಓವರ್ ಇಂಡಿಯಾ ಐವತ್ತು ರೂಪಾಯಿ ಮಾತ್ರ ತೊಗೊಳ್ತಿರೋದು. ಸೊ ಆಮೇಲೆ ಅದಾದಮೇಲೆ ನೆಕ್ಸ್ಟ್ ಬಂದು ಇದು ವಿತ್ ಬ್ಲೌಸ್ ಬರುತ್ತೆ. ಬ್ಲೌಸು ವರ್ಕ್ ಇರುವಂತಹ ಬ್ಲೌಸ್. ಇದು ಕಂಚಿ ಸ್ಯಾರಿಗಳು ಅಂತೀವಲ್ಲ, ಅದರಲ್ಲಿ ಎಷ್ಟು ಜನ ಕೇಳ್ತಿದ್ರು ಅಂದ್ರೆ ಗಟ್ಟಿ ಬಾರ್ಡರ್ ತರಿಸ್ಕೊಡಿ ಅಂತ. ಗಟ್ಟಿ ಬಾರ್ಡರ್ ಏನಕ್ಕೆ ಕೇಳ್ತಾರೆ ಅಂದ್ರೆ ದೇವ್ರಿಗೆ ಉಡ್ಸೋದಿಕ್ಕೆಲ್ಲ ನೀಟಾಗಿ ಕೂರುತ್ತೆ ಅನ್ನೋದಕ್ಕೋಸ್ಕರ ಗಟ್ಟಿ ಬಾರ್ಡರ್ ಕೇಳ್ತಾ ಇದ್ರು. ಸೊ ಗಟ್ಟಿ ಬಾರ್ಡರ್ ತರಿಸಿರೋದು. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಚಿನ್ನಿ ಬೀಳುತ್ತೆ, ಚಿನ್ನಿ ಇಳಿ ಇಳಿ ಒಂದು ನಿಮಿಷ ಆ ಕಡೆ ಕೆಳಗಡೆ ಇಳಿ. ಇದು ಪ್ರೀಮಿಯಂ ಕ್ವಾಲಿಟಿ ನೋಡ್ತಿರ್ಬೋದು. ಈ ಶೈನಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಫ್ಯಾಬ್ರಿಕ್ ಅಷ್ಟೇನೆ, ಈ ಮುಟ್ಟಿ ನೋಡಿದ್ರೆ ಆ ಫೀಲ್ ನಿಮ್ಗೆ ಗೊತ್ತಾಗೋದು, ಫೀಲ್ ಮಾಡೋಕ್ಕಾಗೋದು. ಯಾಕಂದ್ರೆ ಸುಮ್ಮನೆ ನಾವು ಫೋ ನೋಡ್ಬಿಟ್ಟು ಆಮೇಲೆ ತುಂಬಾ ಜನ ಕಂಪೇರ್ ಮಾಡ್ತಾರೆ ಗೊತ್ತಾ, ಓ ಅಲ್ಲಿ ಅಷ್ಟಕ್ಕಿದೆ ಇಲ್ಲಿ ಇಷ್ಟಕ್ಕಿದೆ ಅಂತ ತುಂಬಾ ಕಂಪೇರ್ ಮಾಡ್ತಾರೆ. ದಯವಿಟ್ಟು ಹಂಗೆ ಕಂಪೇರ್ ಮಾಡಬೇಡಿ, ಅವ್ರವ್ರದ್ದು ಅವ್ರವ್ರಿಗೆ ಹೆಚ್ಚಿರುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಕ್ವಾಲಿಟಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲದರಲ್ಲೂ ಕಾಪಿ ಮಾಡಬಹುದಲ್ವಾ? ಸೊ ಈ ಸ್ಯಾರಿ ಇದೆ ಅಂದ್ರೆ ಇದನ್ನೇ same design same colour copy ಮಾಡಿ ನೀವು ಇದಕ್ಕಿಂತ ಕಡಿಮೆ ಕ್ವಾಲಿಟಿನಲ್ಲೂ ಕೊಡ್ಬೋದು. ಬಟ್ ಒಂದೇ ತರ ಕಾಣುತ್ತೆ ಅಂದ್ಬಿಟ್ಟು ಕ್ವಾಲಿಟಿ ಒಂದೇ ತರ ಇರುತ್ತೆ ಅಂತಲ್ಲ. ಸೊ ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಕ್ವಾಲಿಟಿ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ನಮ್ಮ ಕಸ್ಟಮರ್ಸ್ಗೆಲ್ಲ ಚೆನ್ನಾಗಿರೋ ಕ್ವಾಲಿಟಿನೇ ಕೊಡಬೇಕು ಅಂತ ನನ್ನ ಒಂದು ಉದ್ದೇಶ ಇರೋದು. ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ದಯವಿಟ್ಟು ಯಾವ್ಯಾವ್ದನ್ನು ತಗೊಳಕ್ ಹೋಗ್ಬೇಡಿ, ಕ್ವಾಲಿಟಿ ಚೆನ್ನಾಗಿರೋದಿಲ್ಲ ಮೇಯ್ನ್. ಆಮೇಲೆ ಎಲ್ಲಿ ನಿಮಗೆ ಟ್ರಸ್ಟ್ ಇರುತ್ತೋ, ಯಾರ ಮೇಲೆ ನಿಮ್ಗೆ ನಂಬಿಕೆ ಇರುತ್ತೋ ಅಂತ ಕಡೆ ಮಾತ್ರ ಪರ್ಚೇಸ್ ಮಾಡಿ. ನಂಬಿಕೆ ಇಲ್ದಿರೋ ಕಡೆ ಸುಮ್ಮನೆ ಬ್ಲೈಂಡ್ ಆಗಿ ಅಮೌಂಟ್ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. ಅದು ನಾನಾದ್ರೂ ಸರಿ, ಇನ್ನೊಬ್ರ ಕಡೆ ಯಾರಾದ್ರೂ ಸರಿ, ನಂಬಿಕೆ ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡಿ, ಓಕೆನಾ? ತುಂಬಾ ಚೆನ್ನಾಗಿದೆ ಸೀರೆಗಳಂತೂ ಒಂದಕ್ಕಿಂತ ಸಖತ್ತಾಗಿದ್ದಾವೆ. ಇವೆಲ್ಲ ದೇವ್ರಿಗೆ ಉಡ್ಸೋದಿಕ್ಕೆ ನಾವು ಉಡ್ಬೋದು. ಆಮೇಲೆ ಲೆಂತ್ ಬಗ್ಗೆ ತುಂಬಾ ಜನ ಕೇಳ್ತೀರಾ, ಲೆಂತ್ ಎಷ್ಟಿರುತ್ತೆ ಅಂತ ಹೇಳಿ. ನೋಡಿ ಗ್ರೀನ್ ಅಂಡ್ ಇದು ಲೆಂತ್ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಬೇಡಿ. ನಮ್ಮ ಶಾಪಲ್ಲಿ ಇರುವಂತಹ ಸ್ಯಾರಿಗಳು ಯಾವುದು ಕೂಡ ಲೆಂತ್ ನಿಮಗೆ ಕಡಿಮೆ ಬರೋದಿಲ್ಲ. ನಾನು ಅದಕ್ಕೆ ತೋರಿಸ್ತೀನಿ ಲೆಂತ್ ಎಷ್ಟಿರುತ್ತೆ ಅಂತ, ಜಸ್ಟ್ ಹಂಗೆ ಹಿಡಿದು ತೋರಿಸ್ತೀನಿ. ಬಾಡಿ ಏನು ಟಚ್ ಮಾಡಲ್ಲ ನಾನು. ನೋಡಿ ಇಷ್ಟಿದೆ ಅಲ್ವಾ? ನೋಡಿ ನಾನು ಎಷ್ಟು ಹೈಟ್ ಇದ್ದೀನಿ, ಕೆಳಗಡೆ ನೆಲ ಟಚ್ ಆಗಿದೆ ನೋಡಿ, ನೆಲ ಟಚ್ ಆಗಿದೆ ಇದು. ನನಗೆ ಇಷ್ಟಿದೆ, ಕರೆಕ್ಟಾಗಿ ಎದೆ ಸಮಕ್ಕೆ ಇದೆ ಇದು. ಆರಾಮಾಗಿ ಇನ್ನು ಇಷ್ಟುದ್ದ ನಿಮಗೆ ಮಡ್ಚ್ಕೋಬಹುದು, ಆರಾಮಾಗಿ ಇಷ್ಟು ಲೆಂತ್ ಬರುತ್ತೆ ನೋಡಿ. ಹಿಂಗೆ ತೋರಿಸ್ತೀನಿ, ಕಾಣಿಸ್ತಿದ್ಯಾ? ಲೆಂತ್ ಬಗ್ಗೆ ದಯವಿಟ್ಟು ಯಾರೂ ತಲೆ ಕೆಡಿಸ್ಕೋಬೇಡಿ. ಲೆಂತ್ ಅಂತೂ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ ಕೊಟ್ಟಿದ್ದಾರೆ ನಮ್ಗಂತೂ. ಸೊ ಅದೊಂದು ನಾನು ಕ್ಲಾರಿಫಿಕೇಶನ್ ಮಾಡಬೇಕು. ಸುಮಾರು ಜನ ನನಗೆ ಮೊನ್ನೆ ಒಂದು ನಾಲ್ಕು ದಿನದಿಂದ ತುಂಬಾ ನನಗೆ ಲೆಂತ್ ಬಗ್ಗೆನೇ ಕೇಳ್ತಿದ್ದಾರೆ, ಮೇಡಮ್ ಲೆಂತ್ ಎಷ್ಟಿದೆ, ಲೆಂತ್ ಎಷ್ಟಿದೆ ಸೀರೆದು ಅಂತೆಲ್ಲ. ಅದಕ್ಕೋಸ್ಕರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಲರ್ ನೋಡಿ, ಇದು ಬುಕ್ ಆಗಿದೆ ಆ್ಯಕ್ಚುಲಿ, ಗೊತ್ತಿಲ್ಲ, ಸಾರಿ ತೋರಿಸ್ಬಿಟ್ಟೆ, ಬುಕ್ ಆಗಿಬಿಟ್ಟಿದೆ ಇದು, ನಾನು ಎತ್ತಿಡಬೇಕು. ಸೊ ಒಂದೊಂದೇ ಪೀಸ್ ಇದ್ದಿದ್ರಲ್ಲಿ. ಸೊ ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಒಂಬೈನೂರ ಐವತ್ತು, ನೈನ್ ಫಿಫ್ಟಿ. ಇದ್ರದ್ದು ಒರಿಜಿನಲ್ ಪ್ರೈಸ್ ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ. ಬಟ್ ಆಫರಲ್ಲಿ ಒಂಬೈನೂರ ಐವತ್ತಕ್ಕೆ ಕೊಡ್ತಿದ್ದೀವಿ, ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಸೊ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಬೇರೆ ಕಡೆ ಎಲ್ಲ ನೋಡ್ಬಿಟ್ಟೆ ತಗೊಳ್ಳಿ, but quality main important. Quality ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬಾನೇ ಕಷ್ಟ ಕ್ವಾಲಿಟಿ, ಅದಂತೂ ಇಂಪಾರ್ಟೆಂಟು. ಅದಾದ್ಮೇಲೆ ಹಾಂ ಈ ಸೀರೆ ಇದಂತೂ ವಾವ್ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಇದು ಸಖತ್ತಾಗಿದೆ, ಬಿಗ್ ಬಾರ್ಡರ್ ಬರುತ್ತೆ. ಇದೆಲ್ಲ ಫಸ್ಟ್ ಕಾಪಿ, ಇದು ಕಾಪಿ ಅಂತ ಹೇಳ್ತಿಲ್ಲ ನಾನು, ಫಸ್ಟ್ ಕಾಪಿ ಕ್ರೇಪ್ ಸಿಲ್ಕು ಆ ಥರ ಅಲ್ಲ, ಬನಾರಸಲ್ಲಿ ಪ್ಯೂರ್ ಬರುತ್ತೆ ಗೊತ್ತಾ, ಅದರಲ್ಲಿ ಫಸ್ಟು ಬನಾರಸ್ ಕ್ರೇಪಲ್ಲಿ ಫಸ್ಟ್ ಇದು. ತುಂಬಾ ಚೆನ್ನಾಗಿದೆ ಸೀರೆ ಅಂತೂ, ಫ್ಯಾಬ್ರಿಕ್ ಫೀಲ್ ಇದೆಯಲ್ಲ, ವಾವ್ ಸಖತ್ತಾಗಿದೆ. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ವರ್ಕ್ ಇರ್ಬೋದು, ಈ ಡಿಸೈನ್ ಇರ್ಬೋದು, ಎಲ್ಲವ ಇದೆಲ್ಲ ಜರಿ, ಕಂಪ್ಲೀಟ್ಲಿ ಜರಿ ವರ್ಕಿಂಗ್ ಆಗಿರುತ್ತೆ. ಇದು ಅಷ್ಟೇನೆ, ಇದಂತೂ ತುಂಬಾನೇ ದೊಡ್ಡ ಸೀರೆ. ಸೀರಿಯಸ್ಲಿ ಕುಳ್ಳುಕಿರೋರ್ಗಂತೂ ಅರ್ಧಕ್ಕರ್ಧ ಉಡಿಸ್ಬೇಕು, ಅಷ್ಟು ದೊಡ್ಡ ಸೀರೆ ಇದು. ತುಂಬಾ ದೊಡ್ಡ ಸೀರೆ ಬರುತ್ತೆ ನೋಡಿ. ಇಲ್ಲಿ ನಾನು ಇಟ್ಕೊಂತೀನಿ ನೋಡಿ, ಈಗ ನೆಲ ನೆಲಕ್ಕೆ ಕರೆಕ್ಟಾಗಿ ಕಾಲ್ ಕಾಲ ಹತ್ರ ಟಚ್ ಮಾಡಿದ್ದೀನಿ ನಾನು, ನೆಲ ಟಚ್ ಆಗಿದೆ ನನಗೆ ನೋಡಿ ಎಲ್ಲಿದೆ. ತುಂಬಾ ದೊಡ್ಡ ಸೀರೆ, ತುಂಬಾ ಅಂದ್ರೆ ತುಂಬಾನೇ ದೊಡ್ಡ ಸೀರೆ ಬರುತ್ತೆ ಇದು ನೋಡಿ, ತುಂಬಾ ದೊಡ್ಡ ಸೀರೆ ಬರುತ್ತೆ. ಇದೆಲ್ಲ ಚೆಕ್ಸ್ ಪ್ಯಾಟರ್ನ್ ಇದೆ ಇಲ್ಲಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಇದ್ರದ್ದು ಇದ್ರದ್ದು ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೆ ಆಯ್ತಾ ನಾನು. ಎಲ್ಲರೂ ಅದೇ ಸೀರೆ ಕೇಳ್ತಾರೆ, ಎಲ್ಲಿ ತಂದು ಕೊಡ್ಲಿ ನಾನು?
ಇದು ಬಂದು ಸೆರ್ಗು ಬ್ಲೌಸ್ ಬಂದು ಬುಟ್ಟ ಬ್ಲೌಸ್ ಬರುತ್ತೆ. ಈ ತರ ಬುಟ್ಟ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಗಿ ಜರಿ, ಯಾವುದೂ ಪ್ರಿಂಟ್ ಇಲ್ಲ. ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿರುವಂತಹ ಸೀರೆಗಳು. ಇದು ಸ್ಪೆಷಲ್ ಡಿಸ್ಕೌಂಟ್ ಆಫರ್ ಸಿಗ್ತದೆ. ಈ ಸ್ಯಾರಿ ಮಾತ್ರ ಸ್ಪೆಷಲ್ ಡಿಸ್ಕೌಂಟ್ ಆಫರು. ಅಂದ್ರೆ ಏನೀಗ ಪ್ರೈಸ್ ಹಾಕಿದೀವಿ ಅದ್ರ ಮೇಲೆ ಕೂಡ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಈ ಸ್ಯಾರಿಗೆ ಮಾತ್ರ. ಇದೊಂದು ಸ್ಯಾರಿಗೆ ಮಾತ್ರ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಸಿಗುತ್ತೆ. ಸೊ ಯಾರಿಗಾರು ಬೇಕಂದ್ರೆ ದಯವಿಟ್ಟು ಅಲ್ಲಿ ಮೆಸೇಜ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ. ಕಲರ್ಸ್ಗಳು ತೋರಿಸ್ಬಿಡ್ತೀನಿ ನೋಡಿ. ಒಂದೊಂದು ಕಲರುನು ಹೆಂಗಿದಾವೆ ಗೊತ್ತಾ, ಸಖತ್ತಾಗಿದ್ದಾವೆ. ಇದರಲ್ಲಿ ಇನ್ನೊಂದು ಪಿಂಕ್ ಅಂಡ್ ಗ್ರೀನು, ಅದನ್ನ ಮಾತ್ರ ತುಂಬಾ ಜನ ಕೇಳ್ತಿದ್ರು. ಸೊ ಅದು ಸೋಲ್ಡ್ ಔಟ್ ಆಗೋಗಿದೆ, ಪಿಂಕ್ ಅಂಡ್ ಗ್ರೀನ್ ಇಲ್ಲ. ಮತ್ತೆ ಇನ್ನೊಂದು ರಾಮ ಗ್ರೀನ್, ರಾಮ ಗ್ರೀನು ಇಲ್ಲ, ಖಾಲಿಯಾಗಿದೆ. Navy blue with sky blue, ತುಂಬಾ ಚೆನ್ನಾಗಿದ್ದಾವೆ ಕಲರ್ಸು. ಇದು ವೇಟಿಂಗ್ ಅಲ್ಲಿ ಇದೆ, ಇದು ಕೂಡ ಬುಕ್ ಆಗಿದೆ, ಬಟ್ ಇನ್ನ ಪೇಮೆಂಟ್ ಕನ್ಫರ್ಮೇಶನ್ ಆಗಿಲ್ಲ. ಇದು ಆಗಿದೆ. ಬೇಕು ಅಂದ್ರೆ ಸಿಗುತ್ತೆ, ಯಾರಿಗಾರು ಬೇಕಂದ್ರೆ ಹೇಳಿ. ಇದೊಂದು ಆಗಿಲ್ಲ, ಇನ್ನೆಲ್ಲ ಆಗಿದೆ. ಇದು ಕ್ರೀಮ್ ಕ್ರೀಮು ಮತ್ತೆ ಪಿಂಕ್ ತುಂಬಾ ಚೆನ್ನಾಗಿದೆ. ಇವೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಸೂಪರ್ ಆಗಿದೆ. ನೀವು ವರಮಹಾಲಕ್ಷ್ಮಿಗೆ ಉಡಿಸ್ಬೇಕು, ದೇವ್ರಿಗೆ ಉಡಿಸ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ, ತಗೊಳ್ಳಿ. ಕಣ್ ಮುಚ್ಕೊಂಡು ತಗೋಬಹುದು. ಯಾಕಂದ್ರೆ ನೀವು ಬೇರೆ ಕಡೆ ತಗೊಳಕ್ ಇದೇ ಸ್ಯಾರಿಗಳು ನಿಮ್ಗೆ three thousand five hundred, four thousand ಆ ತರ ಇರುತ್ತೆ. ಬಟ್ ಇದೆಲ್ಲ ತುಂಬಾನೇ ಚೆನ್ನಾಗಿರೋ ಸ್ಯಾರಿ. ಬೇಕು ಅನ್ನೋರು ಪರ್ಚೇಸ್ ಮಾಡ್ಬೋದು. ನೀವು ತಗೊಳ್ಳಿಲ್ಲ ಅಂದ್ರೆ ಅಟ್ಲೀಸ್ಟ್ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ. ಚೆನ್ನಾಗಿದೆ. ನಮ್ಮ ಅಂಗಡಿ ಸೀರೆಗಳ ಬಗ್ಗೆ ಹೇಳ್ತಾರೆ, ನಂಗೆ ಮುಗಿಯೋದೇ ಇಲ್ಲ ಅಷ್ಟು ಹೇಳ್ತೀನಿ ಬೇಕಾದ್ರೆ. ಯಾಕಂದ್ರೆ ನಂಗೆ ಅಷ್ಟು ಒಂಥರ ಖುಷಿ ಕೊಡುತ್ತೆ ನನ್ಗೆ. ಆಮೇಲೆ ಅದ್ ಬಿಟ್ರೆ ಇವತ್ತು ವಿಡಿಯೋದಲ್ಲಿ ಅಷ್ಟೇ ಮೂರೇ ಡಿಸೈನ್ ತೋರಿಸಿರೋದು. ಸೊ ಮೂರೇ ತೋರಿಸಿದ್ದು. ಬಟ್ ಈ ಸ್ಯಾರಿ ಇದೆಯಲ್ಲ, ಇದು ಸಖತ್ತಾಗಿದೆ. ಈ ಸೀರೆ ಅಂತೂ ನನ್ನ ಪರ್ಸ್ನಲ್ ಫೇವ್ರೇಟ್. ಏನ್ ಚೆನ್ನಾಗಿದೆ ಗೊತ್ತಾ ಸೀರೆ ಇದು, ತುಂಬಾ ಚೆನ್ನಾಗಿದೆ. ಬೆಣ್ಣೆ ಬೆಣ್ಣೆ ತರ ಇದೆ. ಶಿಫಾನ್ ಸ್ಯಾರಿ ಬರುತ್ತೆ. ಶಿಫಾನ್ ಮೇಲೆ ವಿತ್ತಿದೆಲ್ಲ ಜರಿ, ಯಾವುದು ಪ್ರಿಂಟ್ ಅಲ್ಲ, ಇದೆಲ್ಲ ಜರಿ. ಪ್ರಿಂಟ್ ಹೋಗುತ್ತೆ, ಕಲರ್ ಹೋಗುತ್ತೆ, ಶೇಡ್ ಆಗುತ್ತೆ, ಏನೂ ಅನ್ಕೋಬೇಡಿ. ನೀವು ಹೆಂಗ್ ಬೇಕಾದ್ರೂ ಹೋಗಿರಿ. ಬಟ್ ವಾಷಿಂಗ್ ಮಿಷಿನ್ ಹಾಕಂಗಿಲ್ಲ. ವಾಷಿಂಗ್ ಮಿಷಿನ್ ಹಾಕಿದ್ರೆ ಜರಿ ಬಂದ್ಬಿಡುತ್ತೆ. ಒಗಿಬೋದು ರಫ್ ಯೂಸಿಗೆ ಮತ್ತೆ ಚಿಕ್ಕ ಪುಟ್ಟ ಫಂಕ್ಷನ್ಸಿಗೆಲ್ಲ ಹಾಕೋದಕ್ಕೆ ಸಖತ್ತಾಗಿದೆ ಇದಂತೂ. ವಾವ್, ಎಷ್ಟು ಚೆನ್ನಾಗಿದೆ. ಸಿಕ್ಸ್ ಫಿಫ್ಟಿ ಇದು, ಆರ್ನೂರ ಐವತ್ತು, ಎಂಟ್ನೂರು ರೂಪಾಯಿ ಸೀರೆ, ಎಂಟ್ನೂರು ಎಂಟ್ನೂರ ಐವತ್ತು ಸಮಥಿಂಗ್ ಎಷ್ಟೋ ಬರುತ್ತೆ. ನಿಮಗೆ ಆರ್ನೂರ ಐವತ್ತಕ್ಕೆ ಸಿಗ್ತಾ ಇದೆ.
ಪ್ಯೂರ್ ಜಾರ್ಜೆಟ್ ಬರುತ್ತಲ್ಲ ಆ ಥರ ಇದೆ ಮೆಟೀರಿಯಲ್ಲು. ಕಲರ್ಸ್ಗಳು ನೋಡಿ, ಒಂದೊಂದೇ ಕಲರ್ಸು. ಇಷ್ಟೇ ಕಲರ್ಸ್ ಕಳ್ಸಿರೋದು ನನಗೆ ಅವರು, ಕಲರ್ಸ್ ಇರ್ಲಿಲ್ವಂತೆ. ಯೆಲ್ಲೋ ಅಂಡ್ ಬ್ಲ್ಯಾಕ್, ವಾವ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಯೆಲ್ಲೋ ಅಂಡ್ ಬ್ಲ್ಯಾಕ್ ನನ್ಗೆ ಯಾವಾಗಲೂ ಇಷ್ಟ ಆಗ್ಬಿಡುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಇನ್ನೊಂದಿದೆ, yellow and black, same yellow and black, pink and purple, pink ಮತ್ತೆ ಪರ್ಪಲ್ಲು ಸೂಪರ್ ಆಗಿದೆ. Wow, pink and yellow, yellow and pink ಚೆನ್ನಾಗಿದೆ ಇದು ಕಾಂಬಿನೇಷನ್. ಯೆಲ್ಲೋ ಮತ್ತೆ ಪಿಂಕ್ ಕಾಂಬಿನೇಷನ್ ಯಾರಾದ್ರೂ ಹುಡುಕ್ತಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದಂತೂ ಯಾವಾಗಲೂ ರಿಚ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿ ಕಾಣುತ್ತೆ. ಎಷ್ಟೇ ವರ್ಷ ಹಳೇದಾದ್ರೂ ಕೂಡ ಇದೆಲ್ಲ ಎವರ್ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದಲ್ವಾ. ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಇದಿಷ್ಟು ಇವತ್ತಿಂದು. ಇನ್ನೂ ಇದೆ ಸೀರೆಗಳು, ನಾಳೆ ವಿಡಿಯೋ ಮಾಡ್ತೀನಿ. ಮತ್ತೆ ಈ ಸೀರೆ ರೀಸ್ಟಾಕಿಂಗ್ ಅಲ್ಲಿ ಬಂದಿರೋದು, ಇದು ಕಂಪ್ಲೀಟ್ಲಿ ರೀಸ್ಟಾಕಿಂಗ್ ಇದು ಇವತ್ತು ಬಂದಿರೋದು. ಕಂಪ್ಲೀಟ್ ಆಗಿ ನಿನ್ನೆ ಸೋಲ್ಡ್ ಔಟ್ ಆಗೋಗಿತ್ತು ಅದೆಲ್ಲ. ಸೊ ನಾನು ನಿನ್ನೆ ಅಂದ್ರೆ ನನಗೆ ಗೊತ್ತಿತ್ತು ಈ ಥರ ಸೀರೆ ಮೂವ್ ಆಗುತ್ತೆ ಅಂತ, ಏನಿಕಾರ ಇರಲಿ ಅಂದ್ಬಿಟ್ಟು ಆರ್ಡರ್ ಹಾಕಿದ್ದೆ. ಯಾಕಂದ್ರೆ ನನಗೆ ತಂದಾಗ ಜಸ್ಟ್ ಅದು ಓಪನಿಂಗ್ ವಿಡಿಯೋ ಹಾಕಿದ್ನಲ್ಲ, ಅದರಲ್ಲೇ ತುಂಬಾ ಜನ ಎಂಕ್ವೈರಿ ಮಾಡಿ ಕಾಫಿ ಕಲರ್ದೊಂದು ತುಂಬಾ ಜನ, ಮೆರೂನ್ ಕಲರ್ದೊಂದು ತುಂಬಾ ಜನ ಕೇಳಿದ್ರು. ಕೇಳಿ ಒಂದೆರಡು ಸೋಲ್ಡ್ ಔಟ್ ಆಗೋಯ್ತು. ನನ್ಗೆ ಅವಾಗಲೇ ಗೊತ್ತಾಯ್ತು ಇದು ಉಳ್ಕೊಳ್ಳಲ್ಲ ಅಂತ, ಅದಕ್ಕೋಸ್ಕರ ಮತ್ತೆ ಆರ್ಡರ್ ಹಾಕಿದೆ. ಇವತ್ತು ಸಂಜೆ ಬಂತಲ್ಲ ಸ್ಟಾಕ್, ಅದ್ರಲ್ಲಿ ಮತ್ತೆ ರೀಸ್ಟಾಕಿಂಗ್ ಅಲ್ಲಿ ಬಂದಿರೋದು, ಕಂಪ್ಲೀಟ್ಲಿ ರೀಸ್ಟಾಕಿಂಗ್ ಇದು. ಒಂದೇ ಒಂದು ಪೀಸ್ ಕೂಡ ಉಳ್ಕೊಂಡಿರ್ಲಿಲ್ಲ, ಎಲ್ಲ ಒಂದೇ ಒಂದು ಬ್ಲೂ ಇತ್ತು, ಇವ್ರು ಬೆಳಿಗ್ಗೆ ಅದು ಹೊರ್ಟೋಗಿದ್ದು. ಇದು ಬಂದಿದೆ complete restocking. Four fifty four fifty plus shipping. Serious ಆಗಿ ಬಟ್ಟೆ ಮಾತ್ರ ಎ ಒನ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಆರಾಮಾಗಿ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗೋಕ್ಕೆ ಸಖತ್ತಾಗಿದೆ. ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು. ಆಮೇಲೆ ಗ್ರ್ಯಾಂಡ್ ಲುಕ್ ಅನ್ನೋದು ಸಿಗುತ್ತೆ, ಒಂಥರ ಯುನಿಕ್ ಆಗಿದೆ ಇದು ಸ್ಯಾರಿ, ತುಂಬಾನೇ ಯುನಿಕ್ ಆಗಿದೆ. ನನಗೆ ಸಖತ್ ಇಷ್ಟ ಆಯ್ತಿದ್ದು. ನಾನೊಂದು ಇಟ್ಕೊಳ್ಳೋಣ ಅನ್ಕೊಂಡಿದ್ದೀನಿ, ಯಾವ ಕಲರ್ ಇಟ್ಕೊಳ್ಳೋದು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಸುಮ್ಮನೆ ಹಾಗೆ ಇದ್ದೀನಿ ಅಷ್ಟೇ. ಚೆನ್ನಾಗಿದೆ ಸೀರೆ ಇದು. ಅದು ರೀಸ್ಟಾಕಿಂಗ್ ಅಲ್ಲಿ ಬಂದಿರೋದು. ಸೊ ಇದಿಷ್ಟು ವಿಡಿಯೋ. ತುಂಬಾ ನಿಮ್ಗೆ ಇದನ್ನೇ ನಾನು ಸ್ಯಾರಿಗಳದೇ ಇದು ಮಾಡಿಬಿಟ್ರೆ ತುಂಬಾ ಬೋರ್ ಆಗ್ಬಿಡುತ್ತೆ ನಿಮಗೆ. ಸೊ ಅದಕ್ಕೆ ಜಾಸ್ತಿ ಇದು ಮಾಡೋದೆ, ನಾಳೆ ವಿಡಿಯೋ ಮಾಡೋದನ್ನ ಮತ್ತೆ ವಿಡಿಯೋಗೆ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ತುಂಬ ಜನ ಡೈಲಿ ವ್ಲಾಗ್ ಕೇಳ್ತಾ ಇದ್ದೀರಾ ಸಿಸ್ಟರ್, ನೀವು ಅಟ್ಲೀಸ್ಟ್ ವಾರಕ್ಕೊಂದೋ ಎರಡೋ ಡೈಲಿ ವ್ಲಾಗ್ ಆದ್ರೂ ಮಾಡೋಕ್ಕೆ ನಿಮ್ಮ ರೊಟೀನ್ನ ಹಾಕಿ. ಸಿಹಿ ಬಗ್ಗೆ ತುಂಬ ಜನ ವಿಚಾರಿಸಿದ್ದೀರಾ, ಅವಳದೊಂದು ವಿಡಿಯೋ ಹಾಕಿದೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನ ನೋಡ್ಬಿಟ್ಟು ತುಂಬ ಜನ ಸಿಹಿನ ಕೇಳಿದ್ದೀರಾ, ಹೇಗಿದ್ದಾಳೆ, ಎಷ್ಟು ವರ್ಷ ಆಯ್ತು ಈಗ ಅವಳಿಗೆ, ಹೇಗಿದ್ದಾಳೆ ಅಂತೆಲ್ಲ. ಸೊ ಅಪ್ಡೇಟ್ ಕೊಡಬೇಕು, ಸಿಹಿ ಚೆನ್ನಾಗಿದ್ದಾಳೆ, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಸೊ ಕೆಲಸದ ಮಧ್ಯದಲ್ಲಿ ನನಗೆ ವಿಡಿಯೋಗಳನ್ನ ಮಾಡೋಕ್ಕಾಗ್ತಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನನಗೆ ಈ ಮಂತಲ್ಲಿ ಯೂಟ್ಯೂಬ್ದು ಪೇಮೆಂಟ್ ಬರ್ತಾ ಇದೆ, ಅದೊಂದು ಖುಷಿ ವಿಚಾರ. ಸೊ ತುಂಬ ದಿನ ಅಂದರೆ ವ್ಲಾಗೇ ಮಾಡಿಲ್ಲ ನಾನು, ಎಷ್ಟೋ ಒಂದು ಒಂದು ವರ್ಷನೇ ಆಗೋಗ್ತಾ ಬಂತು, ವ್ಲಾಗ್ನೇ ಮಾಡಿರಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೆ. ಹೆಚ್ಚು ಕಡಿಮೆ ಒಂದು ವರ್ಷ ಆಯಿತು, ಒಂದು ಒಂಬತ್ತು ತಿಂಗಳಂತೂ ಗ್ಯಾರಂಟಿ ಆಗಿದೆ, ವ್ಲಾಗೇ ಮಾಡಿರಲಿಲ್ಲ ನಾನು, ಸುಮ್ಮನಾಗಿದೆ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಜಸ್ಟ್ ಮೆಸೇಜ್ ಬಂದಿದೆ YouTube payment ಬರುತ್ತೆ ಈ ಮಂತ್ ಅಂತ, ಬಂದಮೇಲೆ ಹೇಳ್ತೀನಿ ಎಷ್ಟು ಬಂತು ಏನು ಅಂತೆಲ್ಲ ಹೇಳಿ. ಈ ಮಂತ್ ಟ್ವೆಂಟಿ ಒನ್ ಇಂದ ಟ್ವೆಂಟಿ ಸಿಕ್ಸ್ ಒಳಗಡೆ ಬರುತ್ತೆ ಅಂತ ಮೆಸೇಜ್ ಬಂದಿದೆ.
ಸೊ ಇದಿಷ್ಟು ಇವಾಗ ಸದ್ಯಕ್ಕೆ ಇರುವಂಥದ್ದು. ಸೊ ನಾಳೆ ವಿಡಿಯೋ ಮಾಡ್ತೀನಿ ನಿಮಗೆ ಹೊಸ ಸೀರೆಗಳ್ದೆಲ್ಲ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಹೇಳಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye and take care.